ಈ ಒಂದು ಜಿಟಿ ಜಿಟಿ ಮಳೆಯಲ್ಲೇ ನಿಮ್ಗೆ ತಂದೂರಿ ರೊಟ್ಟಿ ತಿನ್ಬೇಕಂತ ಅನಿಸಿದರೆ ಮನೆಯಲ್ಲೇ ಇರ್ತಕ್ಕಂಥ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ತಂದೂರಿ ರೊಟ್ಟಿಯನ್ನು ಹೋಟೆಲ್ ಸ್ಟೈಲಲ್ಲೇ ನಾವು ಹೇಗೆ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಗೋಧಿ ಹಿಟ್ಟಿನಿಂದ ಮಾಡೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಮತ್ತು ತಂದೂರಿ ರೊಟ್ಟಿನ ನೀವು 2-3 ತಿಂತಿದ್ರೆ ಈ ಜಾಗದಲ್ಲಿ ಒಂದು 6 ತಿಂತೀರ, ಅಷ್ಟು ರುಚಿಯಾಗಿರುತ್ತದೆ. ಇಲ್ಲಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಒಂದು ದೊಡ್ಡ ಬೌಲ್ದಿಂದ ಒಂದು ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಮೈದಾ ಹಿಟ್ಟಲ್ಲ, ಇದು ಗೋಧಿ ಹಿಟ್ಟಿದು. ನಾವು ಚಪಾತಿ ಮಾಡ್ತೀವಲ್ಲ ನಾರ್ಮಲಾಗಿ, ಆ ಹಿಟ್ಟಿದು. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಸಣ್ಣ ಸ್ಪೂನ್ದಿಂದ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕೋತಾ ಇದ್ದೀನಿ. ಅದೇ ಒಂದು ಸಣ್ಣ ಸ್ಪೂನ್ದಿಂದ ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ. ನೀವು ಹಿಟ್ಟನ್ನು ಎಷ್ಟು ತೊಗೊಂಡಿರೋ ಅದರ ಅನುಗುಣವಾಗಿ ನೀವು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರನ್ನು ಹೆಚ್ಚು ಕಡಿಮೆ ಹಾಕ್ಕೋಬೋದು. ಮತ್ತಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಒಂದು 2 ಸ್ಪೂನಷ್ಟು ಗಟ್ಟಿ ಮೊಸರು ಹಾಕೋತಾ ಇದ್ದೀನಿ. ಇದು ಹುಳಿ ಇಲ್ಲ, ಗಟ್ಟಿ, ಇದು ಸಪ್ಪಾಗಿದೆ. ಮತ್ತು ಇಲ್ಲಿ ಒಂದು 3 ಸ್ಪೂನಷ್ಟು ಹಾಲನ್ನು ಕಾಯಿಸಿ ಆರಿಸಿ ಇಟ್ಕೊಂಡಿದ್ದೆ, ಆ ಹಾಲನ್ನು ಹಾಕ್ಕೋತಾ ಇದ್ದೀನಿ. ನೀವು ಹಾಲಲ್ಲಿ ಬೇಕಾದರೂ ನಾದ್ಕೋಬೋದು, ಆಮೇಲೆ ನೀರಲ್ಲಿ ಬೇಕಾದರೂ ನಾದ್ಕೋಬೋದು. ನಾನಿಲ್ಲಿ ಹಾಲಲ್ಲಿ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೀರನ್ನು ಯೂಸ್ ಮಾಡ್ಕೊಂಡು ನಾನು ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಇವಾಗ ನಾವು ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಆಯಿತು. ಇವಾಗ ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಳೋಣ. ಸ್ಟಾರ್ಟಿಂಗಿಗೆ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೀವು ಸಾಫ್ಟಾಗಿ ನಾದ್ಕೋಬೇಕು. ಇವಾಗ ನೀವು ಈ ರೀತಿ ಸಾಫ್ಟ್ ಆಗಬೇಕು. ಇದು ಮೈದಾ ಹಿಟ್ಟಿದ್ರೆ ಕೈಗೆಲ್ಲ ಅಂಟುತ್ತೆ. ಇದು ಚಪಾತಿ ಹಿಟ್ಟಿದ್ರು ಇರೋದ್ರಿಂದ ಇದು ಕೈಗೇನೂ ಅಂಟೋದಿಲ್ಲ. ಸ್ವಲ್ಪ ನೀವು ಎಣ್ಣೆಯನ್ನು ಹಚ್ಕೊಂಡು ಸಾಫ್ಟಾಗಿ ಇದನ್ನು ನಾದ್ಕೋಬೇಕು. ಮತ್ತು ಇನ್ನೊಂದು ಏನಂತಂದರೆ, ಹಿಟ್ಟನ್ನು ನೀವು ಜಾಸ್ತಿ ಗಟ್ಟಿನಲ್ಲ, ಜಾಸ್ತಿ ಸಾಫ್ಟೂ ಅಲ್ಲ, ಮೀಡಿಯಮ್ ಸಾಫ್ಟ್ ಇರುತ್ತಲ್ವ, ಆ ರೀತಿ ನಾದ್ಕೊಂಡ್ರೆ ನಮಗೆ ಸಾಫ್ಟಾಗಿರ್ತಕ್ಕಂಥ ತಂದೂರಿ ರೊಟ್ಟಿ ಬರುತ್ತೆ. ಗಟ್ಟಿದ್ರೆ ಏನಾಗುತ್ತೆ, ತಿನ್ನೋಕೆ ಕಷ್ಟ. ಅದಕ್ಕೋಸ್ಕರ ನಾವು ಸ್ವಲ್ಪ ಇದನ್ನು ಸಾಫ್ಟಾಗಿಯೇ ನಾದ್ಕೋಬೇಕು. ಇಲ್ಲಿ ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ನಾನು ಹಿಟ್ಟನ್ನು ಇವಾಗ ನಾದ್ಕೊಂಡಿದ್ದೀನಂತ ನೋಡಿದ್ರೆ, ಈ ಒಂದು ಗ್ಲಾಸ್ ನೀರಿನಲ್ಲಿ ನಾನು ಇಷ್ಟೇ ಇಷ್ಟು ನೀರನ್ನು ಯೂಸ್ ಮಾಡಿದ್ದೀನಿ. ಇವಾಗ ನಾವು ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿಟ್ಟು ಗರಂ ಇರೋ ಜಾಗದಲ್ಲಿ ಒಂದು 30 ನಿಮಿಷ ನಾವು ನೆನೆಯೋಕೆ ಬಿಡೋಣ. ಎಷ್ಟು ನೆನೆಯುತ್ತೆ ಅಷ್ಟು ನಮಗೆ ತಂದೂರಿ ರೊಟ್ಟಿ ಚೆನ್ನಾಗಿ ಬರುತ್ತೆ.
ಇವಾಗ ಇಲ್ಲಿ ನೋಡ್ಬೋದು, ಒಂದು 30 ನಿಮಿಷ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹಿಟ್ಟು ಎಷ್ಟು ಚೆನ್ನಾಗಿದು ಸಾಫ್ಟ್ ಆಗಿದೆ ಅಂತ. ಆಮೇಲೆ ಒಂದು ಸತಿ ನಾವು ಅದೆಲ್ಲವನ್ನು ಚೆನ್ನಾಗಿ ಮತ್ತೊಂದು ಸತಿ ನಾದ್ಕೋಬೇಕು. ನಾದ್ಕೊಂಡಾದಮೇಲೆ ನೀವು ಯಾವ ಸೈಜಲ್ಲಿ ತಂದೂರಿ ರೊಟ್ಟಿನ ಮಾಡ್ತೀರೋ ಆ ಸೈಜಲ್ಲಿ ಉಳ್ಳೆಗಳನ್ನು ಮಾಡಿಕೊಂಡು ಅದರಲ್ಲಿ ಒಂದು ಉಳ್ಳೆಯನ್ನು ತೊಗೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಉಳ್ಳೆಗಳನ್ನು ಸ್ವಲ್ಪ ರೌಂಡಾಗಿ ಈ ರೀತಿ ಸೇಪಲ್ಲಿ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಬಬಲ್ಸು ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಈ ಹಿಟ್ಟನ್ನು ನಾನು ಇಲ್ಲಿ ಲಟ್ಟಿಸ್ಕೋತಾ ಇದ್ದೀನಿ. ಇಲ್ಲಿ ನಾನು ಓಲ್ ಆಕಾರದಲ್ಲಿ ತಂದೂರಿ ರೊಟ್ಟಿನ ಮಾಡ್ತಾ ಇದ್ದೀನಿ. ನೀವು ರೌಂಡ್ ಶೇಪಲ್ಲೇನಾದರೂ ಮಾಡ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಬಿಳಿ ಎಳ್ಳನ್ನು ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿನ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಅಟುನ್ಕೆಯಿಂದ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ನಾವು ಅದೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಮತ್ತು ಹಿಂದಿನ ಭಾಗದಲ್ಲಿ ನಾವು ಚೆನ್ನಾಗಿನ ಎಣ್ಣೆ, ಸಾರಿ, ನೀರನ್ನು ಹಚ್ಕೋಬೇಕು. ಎಣ್ಣೆ ಎಲ್ಲ ನೀರನ್ನು ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ತೆವೆಯಲ್ಲಿ ಹಾಕ್ಕೋಬೇಕು. ತೆವೆ ಚೆನ್ನಾಗಿ ಕಾದಿರಬೇಕು. ಮತ್ತು ತೆವೆ ಮತ್ತು ಲೋಖಂಡದಿದ್ದರೆ ಚೆನ್ನಾಗಿರುತ್ತೆ ನಮಗೆ. ನೋಡ್ತಾ ಇದ್ದೀರಲ್ಲ ಬಬಲ್ಸ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಬಬಲ್ ಚೆನ್ನಾಗಿ ಬರ್ತಿದ್ದಾಗೇ ನಾವು ಚೆನ್ನಾಗಿ ಅದನ್ನು ಟರ್ನ್ ಮಾಡ್ಕೊಂಡು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ನೋಡ್ಬೋದು ಎಷ್ಟು ಈಸಿಯಾಗಿ ಇದು ಬೀಳ್ತಾ ಇದೆ ಅಂತ. ಆಮೇಲೆ ಸ್ವಲ್ಪ ನಾನು ಲಾಸ್ಟಿಗೆ ಬಟರ್ ಹಚ್ಕೋತಾ ಇದ್ದೀನಿ. ಎಷ್ಟು ಈಸಿಯಾಗಿ ಬಂದಿದೆ ಅಲ್ಲ. ಹಾಗಾಗಿ ರೌಂಡ್ ಶೇಪ್ದಲ್ಲೇನು ಕೂಡ ಮಾಡಿದ್ದೇನೆ, ಅದು ಕೂಡ ಬಬಲ್ ಬಂದಿದೆ. ಈ ಒಂದು ಗೋಧಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ತಂದೂರಿ ರೊಟ್ಟಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು click.
Thank you for watching.